Garment Technology Expo Bangalore two thousand twenty-four Expo is successfully held in Bangalore. Three days of event show, more than one hundred forty exhibitors have been participated in this event. It's a B two B expo. More than twenty thousand crowd has been witnesses this program.
ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಕ್ಕಂಥ ಒಂದು ಗಾರ್ಮೆಂಟ್ಸ್ ಟೆಕ್ನಾಲಜಿ ಎಕ್ಸ್ಪೋದಲ್ಲಿ ವಿಶೇಷವಾಗಿ ಇವತ್ತು ನಾವು ಎಚ್ ಸಿ I automatic command ಅಂತಕ್ಕಂಥ ಒಂದು ಕಂಪ್ನಿಯಲ್ಲಿ ಬಂದಿದ್ವಿ. ವಿಶೇಷವಾಗಿ ನಮ್ಮ ಜೊತೆ ಆ ಕಂಪನಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಭವ್ಯಾನಂದ್ ಅವರು ನಮ್ಮ ಜೊತೆ ಇದ್ದಾರೆ. ಅವರ ವಿಶೇಷವಾಗಿ ಲೇಟೆಸ್ಟ್ ಟೆಕ್ನಾಲಜಿ ಕುರಿತಂತೆ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಬನ್ನಿ ಅವರು. Sir, what is the future of work?
Sir, we majorly focus on automation and automizing the processes in a garmenting uh, manufacturing. So all the machines that you see here are none of them are basic. Majority of them are focused towards increasing your productivity and decreasing your cost of production. Or this will move accordingly on the jig. So automatically जितनी गोलाई जिग में है और जितनी गोलाई एक बार पकड़ी हुई है, that will remain constant.
अभी आइए सर, रेडी।
मेरा नाम निकुल कुमार है। मैं आया हुआ हूँ गुजरात सूरत से और हमारी कंपनी का नाम है देवी लेस। और हमने अभी ये एक्सपो में पार्टिसिपेट किया है और काफ़ी बढ़िया इसमें रिस्पांस है और काफ़ी बढ़िया इसका इवेंट हुआ है।
ओके।
ತಿಂಗಳ ಸಂಬಳ ಆಗೋದು ತಿಂಗಳ ಹತ್ತನೇ ತಾರೀಕಾಗುತ್ತೆ. ನೆಕ್ಸ್ಟ್ ತಿಂಗಳವರೆಗೂ ನಾವು ಕಾಯ್ಬೇಕಾಗುತ್ತೆ. ಆದರೆ ನಂಗೆ ಅರ್ಜೆಂಟಾಗಿ ಹಣದ ಅವಶ್ಯಕತೆ ಏನಾದ್ರು ಇದ್ದರೆ ನಾವು ಆ, ಬೇಗ, ಈಗ ಉದಾಹರಣೆಗೆ ಹದಿನೈದು ತಾರೀಕಿನೊಳಗೆ ನಾವು ಹಣವನ್ನು ತಗೋಬೇಕು ಅಂತಕ್ಕಂಥದ್ದಾಗಿದ್ದರೆ, ಇವತ್ತು ಇನ್ಸ್ಟಾ ಆ್ಯಪ್ ಅಂತಕ್ಕಂಥ ಇನ್ಸ್ಟಾ ಅಂತಕ್ಕಂಥದ್ದು ಕೂಡ ಒಂದು ಈಗಾಗಲೇ ಕುಮಾರ್ ಅಂತಕ್ಕಂಥ ಅವರು ಇಂಡಿಯಾ ಮೂಲದವರು, ಅವರು ಕೂಡ ಪ್ರಾರಂಭ ಮಾಡಿದ್ದಾರೆ. ಈಗ ಕರ್ನಾಟಕದಲ್ಲಿ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಕೂಡ ಇದರ ಒಂದು ಬ್ರಾಂಚ್ ಆಫೀಸ್ ಕೂಡ ಇದೆ. ವಿಶೇಷವಾಗಿ ಇದೊಂದು ಹೆಚ್ಚು ಕಾರ್ಮಿಕರಿಗೆ ಮತ್ತು ಖಾಸಗಿ ಎಂಪ್ಲಾಯ್ಸ್ಗಳಿಗೆ ಬಹಳಷ್ಟು, ಉದಾಹರಣೆಗೆ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ತಮಗೆ ಹಬ್ಬಕ್ಕಾಗಿರ್ಬೋದು, ಬೇರೆ ಬೇರೆ ಜೀವನ ನಿರ್ವಹಣೆಗೆ ಅರ್ಜೆಂಟ್ ದುಡ್ಡು ಬೇಕಂದ್ರೆ ಮುಂಗಡವಾಗಿ ಕಂಪನಿಯ ಸಂಬಳವನ್ನು ಕೂಡ ಇನ್ಸ್ಟಾ ಆ್ಯಪ್ ಮೂಲಕ ಕೂಡ ಪಡೆದುಕೊಳ್ಳಬಹುದಾಗಿದೆ. ಕೇವಲ ಇದರ ಶೇಕಡ ಆರಷ್ಟು, ಜೀರೋ ಪಾಯಿಂಟ್ ಜೀರೋ ಸಿಕ್ಸ್ ಅಷ್ಟು ಕೂಡ ಇದರ ಇದರ ಚಾರ್ಜ್ ಅನ್ನು ಕೂಡ ತೆಗೆದುಕೊಳ್ಳಲಾಗ್ತದೆ. ಒಟ್ಟಾರೆಯಾಗಿ ಈ ಒಂದು ಆ್ಯಪ್ ಅನೇಕ ಎಂಪ್ಲಾಯೀಸ್ಗಳಿಗೆ, ಕಾರ್ಮಿಕರಿಗೆ ಹೆಚ್ಚು ಅನುಕೂಲಕರವಾಗಿದೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೋದಾಗಿದೆ. ಇಲ್ಲಿ ನೋಡ್ಬೋದಾಗಿದೆ, ಇದುವರೆಗೂ ಕೂಡ ನಮಗೆ ಇನ್ಸ್ಟಾ ಆ್ಯಪ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೂಡ ಇಲ್ಲಿ ನಾವು ನೀಡಿದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ವಿರೂಪಾಕ್ಷ. ನಮಸ್ಕಾರ.